ಸೊ ಈ ಶುಕ್ರವಾರ ಕಾಯ್ತಾ ಇದ್ದೀವಿ, ಏನು ಅನಿಸ್ತಾ ಇದೆ ಮೇಡಮ್ ಇವಾಗ?
ತುಂಬ ಖುಷಿ ಆಗ್ತಿದೆ ಸರ್, because 2 years ಆಯಿತು ಈ ಸಿನಿಮಾ ಬಂದು, ಸಿನಿಮಾ ಮಾಡಿದ್ದಕ್ಕೆ. ಸೊ ಒಳ್ಳೆ ರೆಸ್ಪಾನ್ಸ್ ಸಿಗ್ತದೆ ಎಲ್ಲ ಕಡೆಯಿಂದ. ಕಾಂಟೆಂಟ್ is the king ಅಂತ ನಾವು ಮುಂಚೆಯಿಂದ ಹೇಳ್ಕೊಂಡು ಬಂದಿದ್ದೀವಿ. ಸೊ ಅದು ಪ್ರೇಕ್ಷಕರ ಹತ್ರನೂ ಅದೇ ರೆಸ್ಪಾನ್ಸ್ ಬರ್ತಾ ಇದೆ, ತುಂಬ ಚೆನ್ನಾಗಿದೆ ಅಂತ. ಲೋಹಿತ್ ಕ್ಯಾರೆಕ್ಟರ್ನ ನಾವು ಇಲ್ಲಿವರೆಗೂ ಎಲ್ಲೂ ರಿವೀಲ್ ಮಾಡಿರಲಿಲ್ಲ, because ಅದು ಒಂದು ಸಸ್ಪೆನ್ಸ್ ಆಗಿರಬೇಕು ಅಂತ. ಸೊ ಇವತ್ತು ಜನ ಎಲ್ಲರೂ ನೋಡ್ಬಿಟ್ಟು ಅವನ ಕ್ಯಾರೆಕ್ಟರ್ನ ತುಂಬ ಮೆಚ್ಚುಗೆ ಕೊಡ್ತಾ ಇದ್ದಾರೆ. ಸೊ ಎಲ್ಲ ಚೆನ್ನಾಗಿ ರೆಸ್ಪಾನ್ಸ್ ಬರ್ತಾ ಇದೆ. ಹೀಗೆ ನಿಮ್ಮ ಸಪೋರ್ಟ್ ಇರಲಿ ಅಂತ ಕೇಳ್ಕೊತೀನಿ. ದಯವಿಟ್ಟು ಎಲ್ಲರೂ ಈ ಥರದ ಒಂದು ಸಿನಿಮಾನ ಬೆಳೆಸಬೇಕು, ಪ್ರೋತ್ಸಾಹಿಸಬೇಕು, ನಮ್ಮ ಕನ್ನಡ ಇಂಡಸ್ಟ್ರಿನ ಉಳಿಸ್ಬೇಕು, ಬೆಳೆಸ್ಬೇಕು ಅಂತ ಕೇಳ್ಕೊತೀನಿ. ತುಂಬ ಕಷ್ಟಪಟ್ಟು ಇಷ್ಟಪಟ್ಟು ಸಿನಿಮಾ ಮಾಡಿದ್ದೀವಿ. ಈ ಕಷ್ಟ ಮತ್ತು ಈ ಒಂದು ಇಷ್ಟನ ವ್ಯರ್ಥ ಆಗಬಾರ್ದು ಅಂತ ನಾನು ಕೇಳ್ಕೊತೀನಿ ಜನರಿಗೆ. ಎಲ್ಲರೂ ಬುಕ್ ಮೈ ಶೋ ಕಡೆಯಿಂದ ತುಂಬಾ ಟಿಕೆಟ್ಸ್ ಎಲ್ಲ ಬುಕ್ ಮಾಡ್ತಾ ಇದ್ದಾರೆ, ನಂಗೆ ಟ್ಯಾಗ್ ಮಾಡ್ತಾ ಇದ್ದಾರೆ, ನಂಗೆ ಮೆಸೇಜಸ್ ಎಲ್ಲ ಬರ್ತಾ ಇದೆ. ಸೊ ಫ್ರೆಂಡ್ಸ್, ಫ್ಯಾಮಿಲಿ, ರಿಲೇಟಿವ್ಸ್ ಎಲ್ಲರೂ ದಯವಿಟ್ಟು ಹೋಗಿ. ಫ್ರೈಡೇ, ಸ್ಯಾಟರ್ಡೆ, ಸಂಡೇ ಈ 3 ಡೇಸ್ ವೆರಿ ಕ್ರೂಷಲ್ ಇರುತ್ತೆ ಒಂದು ಸಿನಿಮಾನ ಬೆಳೆಸಬೇಕು, ಉಳಿಸ್ಬೇಕು ಅಂತಂದರೆ. ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಹೋಗಿ ಸಿನಿಮಾ ನೋಡಬೇಕು ಅಂತ ಕೇಳ್ಕೊತೀನಿ. Thank you.
Madam, ಅದರಲ್ಲೂ ನಿಮ್ಮ ಆ್ಯಕ್ಟಿಂಗ್ ಬಗ್ಗೆ ಜನ ತುಂಬ ಮೆಚ್ಚುತ್ತಾ ಇದ್ದಾರೆ, ಏನು ಅನ್ನಿಸ್ತಾ ಇದೆ ಮೇಡಮ್?
ಸರ್, ಖುಷಿ ಆಗ್ತಿದೆ ಸರ್, because ಇಂಥ ಒಂದು ಕ್ಯಾರೆಕ್ಟರ್ ಇಲ್ಲಿವರೆಗೂ ಯಾರೂ ಮಾಡಿಲ್ಲ ನಮ್ಮ ಸಿನಿಮಾ ಇಂಡಸ್ಟ್ರಿಯಲ್ಲಿ. ಸೊ ಇಂಥ ಒಂದು ಕ್ಯಾರೆಕ್ಟರ್, ಪವರ್ಫುಲ್ ಕ್ಯಾರೆಕ್ಟರ್ ಸಿಕ್ಕಿದೆ ಅಂತಂದರೆ ನನಗೂ ತುಂಬಾ ಚಾಲೆಂಜಿಂಗ್ ಆಗಿತ್ತು. ತುಂಬ ಇಷ್ಟಪಟ್ಟು ನಾನು ಏನೇ ಆಗಲಿ ಮಾಡೇ ಬಿಡೋಣ, ಎಲ್ಲಿ ಏಟಾದರೂ ಪರವಾಗಿಲ್ಲ, ಕೂದಲು ಸುಟ್ಟೋದ್ರೂ ಪರವಾಗಿಲ್ಲ, ಆ ಥರ ಆಗಿದೆ ಚಿಕ್ಕ ಪುಟ್ಟ ಇನ್ಸಿಡೆಂಟ್ಸ್ ಎಲ್ಲನೂ. ಬಟ್ ಇವಾಗ ಈ ಫೈಟ್ ನೋಡಿದಾಗ, ಜನರ ರೆಸ್ಪಾನ್ಸ್ ನೋಡಿದಾಗ ಆ ಗಾಯಗಳು ಏನೂ ನೆನಪಕ್ಕೆ ಆಗ್ತಾ ಇಲ್ಲ ಇವಾಗ ಆ್ಯಕ್ಚುಲಿ ಹೇಳಬೇಕು ಅಂತಂದರೆ. Yes sir.
Madam, ಅದರಲ್ಲೂ ಲೇಡೀಸ್ ಈ ಥರ ಕ್ಯಾರೆಕ್ಟರ್ ಮಾಡೋದು ತುಂಬ ಕಡಿಮೆ, ನೀವು ಮಾಡಿದ್ದೀರಾ. ಅದರಲ್ಲೂ ಸೀಕ್ವೆನ್ಸ್ ಬೇರೆ ಕೊಟ್ಟಿದ್ದಾರೆ, 2 ಬರುತ್ತೆ ಅಂತ, ಯಾವಾಗ ಬರುತ್ತೆ?
ಅದ್ರ ಮೇಲೆ ಇನ್ನೂ ಚೆನ್ನಾಗಿ ವರ್ಕ್ ಮಾಡಬೇಕು ಸರ್. ಇವಾಗ ಏನು ಎಕ್ಸ್ಪೆಕ್ಟೇಷನ್ ಜನರಿಗೆ ಸಿಕ್ಕಿದೆ, ಅದಕ್ಕಿಂತ 10 ಟೈಮ್ಸ್ ಜಾಸ್ತಿ ಸಿಗಬೇಕು ಸೆಕೆಂಡ್ ಪಾರ್ಟ್ ಬಂದಾಗ. ಸೊ ಅದ್ರ ಮೇಲೆ ವರ್ಕ್ ಮಾಡಬೇಕು. ಡೈರೆಕ್ಟ್ರ್ ಹೇಳ್ತಾರೆ ಅದ್ರ ಬಗ್ಗೆ ನಿಮಗೆ ಇನ್ನು ಡೀಟೇಲ್ ಆಗಿ.
ಓಕೆ, ಇಂಟೆನ್ಷನ್ ಇಟ್ಕೊ ಬರೋರಿಗೆ, ಇನ್ನು ನೆಕ್ಸ್ಟ್ ಬರಬೇಕು ಅಂತ ಇರೋರಿಗೆ ಏನು ಹೇಳ್ತೀರಾ ಪ್ರೇಕ್ಷಕರಿಗೆ?
ಏನು ಪ್ರೇಕ್ಷಕರಿಗೆ ದಯವಿಟ್ಟು ನಿಮ್ಮ ಎಕ್ಸ್ಪೆಕ್ಟೇಷನ್ಗೆ ಎಲ್ಲೂ ಧಕ್ಕೆ ಆಗಲ್ಲ.
ಹೊಸಬರು
ನಿಮ್ಮ ಒಂದೊಂದು ರೂಪಾಯಿ ನಮ್ಗೆ ಇಂಪಾರ್ಟೆಂಟ್, ನಮ್ಗೆ ಗೊತ್ತು ಅದು ಹಾರ್ಡ್ ಅರ್ನ್ಡ್ ಮನಿ ಅಂತ. ಸೊ ನಾವು ಅದೇ ಹಾರ್ಡ್ ಅರ್ನ್ಡ್ ಮನಿಯಿಂದ ಸಿನಿಮಾ ಮಾಡಿದ್ದೀವಿ. ದಯವಿಟ್ಟು ಎಲ್ಲರೂ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ, ರಿಲೇಟಿವ್ಸು ಎಲ್ಲರ ಜೊತೆಗೆ ಬನ್ನಿ, ನೇಬರ್ಸ್ ಜೊತೆಗೆ ಬನ್ನಿ, ಎಲ್ಲರ ಜೊತೆಗೆ ಬಂದು ಸಿನಿಮಾ ನೋಡಿ. ಇಂಥ ಒಂದು ಸಿನಿಮಾ ಮಿಸ್ ಮಾಡ್ಕೋಬೇಡಿ, because ಇಂಥ ಒಂದು ಸಿನಿಮಾ ಲೈಫ್ ಟೈಮಲ್ಲಿ ಬರುತ್ತೆ. ಸೊ ಈಗ ಬಂದಿದೆ ಅಂತಂದರೆ ದಯವಿಟ್ಟು ಬಂದು ಸಿನಿಮಾನ ನೋಡಿ, ನಮ್ಮನ್ನ ಎನ್ಕರೇಜ್ ಮಾಡಿ ಅಂತ ಕೇಳ್ಕೊತೀನಿ.
ಸರ್ ಅದೇ ಸರ್ ಏನಾರ ಖಾರದಲ್ಲಿ ಒಂಚೂರು ಸ್ವೀಟ್ ಇರಲಿ ಅನ್ನೋ ಥರ ನಿಜವಾಗ್ಲೂ.
ತುಂಬಾ ಅಂದ್ರೆ ತುಂಬಾ ಕ್ಯೂಟ್.
ಯಾಕೆ ಗೊತ್ತಾ, ಒಬ್ಬ ಹೀರೋ ಪಕ್ಕದಲ್ಲಿ ಕಾಣಿಸ್ಕೋಬೇಕಾದ್ರೆ ನಮ್ ಕ್ಯಾರೆಕ್ಟರ್ ಹೈಲೈಟ್ ಆಗ್ಬಿಟ್ರೆ ಹೀರೋ ಡಮ್ಮಿ ಆಗ್ಬಿಡ್ತಾರೆ ಅಂತ. ಬಟ್ ಈ ಹೀರೋಗ ಆ ಮನಸ್ಥಿತಿ ಇಲ್ಲ. ತುಂಬಾ ಕಡೆ ಪರ್ಫಾರ್ಮೆನ್ಸ್ ಮಾಡ್ಬೇಕಾದ್ರೆ ಎಲ್ಲ ಬಿಟ್ಕೊಡ್ತಿದ್ರು. ಡೈರೆಕ್ಟ್ರು ಅಷ್ಟೇ ತುಂಬಾ ಸಪೋರ್ಟಿವ್ ಮಾಡ್ತಾ ಇದ್ರು. ಮೇಡಮ್ ಆಕ್ಷನ್ ಎಲ್ಲ ನೋಡಿ ನಿಜವಾಗ್ಲೂ ಶಾಕ್ ಆಗೋದೆ. ಯಾಕಂದ್ರೆ ನಾನು ಪ್ರೀವಿಯಸ್ ಸಿನಿಮಾ ಒಂದು ಸಿನಿಮಾದಲ್ಲಿ ನಾನು ಫೈರ್ ಡ್ಯಾನ್ಸ್ ಅಲ್ಲ ಫೈಟ್ ಮಾಡಿದ್ದೆ.
ಫೈಟ್.
ನನಗೆ ತುಂಬಾ ಕಷ್ಟ ಆಗಿದ್ದು ನಿಜ. ಬಟ್ ಮೇಡಮ್ ಆಕ್ಷನ್ ನೋಡಿ ನಿಜ ಫಿದಾ ಆಗೋದೆ ನಾನು. ಅವ್ರು ಎಷ್ಟು ಸೈಲೆಂಟಾಗಿ ಕ್ಯಾರಿ ಮಾಡಿದ್ದಾರೆ ಕ್ಯಾರೆಕ್ಟರ್ನ ಅಂದ್ರೆ ಅದ್ಭುತ ಅನ್ನಿಸ್ತು. ಲಾಸ್ಟಿಗೆ ರಾಯರನ್ನ ತೋರಿಸಿರೋದು ನಮ್ಮ ವೀರೇಶ್ ಅವ್ರ ಕ್ಯಾಮರಾಮನ್, ರಾಯರೇ ಎದ್ದು ಬಂದಂತಹ ಫೀಲ್ ಆಗತ್ತೆ. ನಿಜವಾಗ್ಲೂ ರಾಯರು ನಮ್ಮನ್ನ ಕೈ ಹಿಡ್ದಿದ್ದಾರೆ ಅನ್ಕೋತೀವಿ. ಫಸ್ಟ್ ಶೋ, ಸೆಕೆಂಡ್ ಶೋ ಎಲ್ಲ ನೋಡ್ತಾ ಇದ್ರೆ, ಜನಗಳ ರೆಸ್ಪಾನ್ಸ್ ನೋಡ್ತಿದ್ರೆ, ಹೀಗೆ ಕಂಟಿನ್ಯೂ ಆದ್ರೆ ನಿಜವಾಗ್ಲೂ ಹೊಸ ಕಲಾವಿದರುಗಳಿಗೆ, ಹೊಸ ಟೀಮ್ಗೆ ಒಂದ್ ಒಳ್ಳೆ ಸಪೋರ್ಟ್ ಸಿಗತ್ತೆ, ಮತ್ತೆ ಕಲಾವಿದ್ರ ಕೆಲಸ ಸಿಗತ್ತೆ. ಯಾಕಂದ್ರೆ ಅವ್ರು ಆಲ್ರೆಡಿ ಸಿನಿಮಾದಲ್ಲಿ ತೋರಿಸಿದ್ದಾರೆ, ಕ್ಲೈಮ್ಯಾಕ್ಸ್ ಅಲ್ಲಿ ಅರ್ಥ ಆಗಿರ್ಬೋದು. ಇದು ಭಾಗ 2ಗೆ ಲೀಡ್ ಕೊಟ್ಟಿದ್ದಾರೆ.
ಹೌದು.
ತುಂಬಾ ಖುಷಿ ಇದೆ. ನೀವೆಲ್ಲರೂ ಸಪೋರ್ಟ್ ಮಾಡಿ ಬಹಳ ಮುಖ್ಯ. ಹಾಗೆ ದಯವಿಟ್ಟು ಕನ್ನಡ ಸಿನಿಮಾನ ಚಿತ್ರಮಂದಿರಕ್ಕೆ ಬಂದು ನೋಡಿ, ಪೈರಸಿ ಸ್ಟಾಪ್ ಮಾಡಿ. ಯಾಕಂದ್ರೆ ಇವತ್ತು ಎಷ್ಟೋ ಜನ ಕಾಲೇಜ್ ಹುಡುಗರೆಲ್ಲ ಬಂದಿದ್ದಾರೆ. ನಮಗೆ ತುಂಬಾ ಖುಷಿ ಇರೋದೇನಂದ್ರೆ, ಭಾನುವಾರ ಇನ್ನೇನು ನಾಳೆಲ್ಲ ನಾಡಿದ್ದು, ಅವತ್ತು ಹೇಗೆ ತಗೋತಾರೆ ಜನ ಅನ್ನೋದು. ಒಂದು family oriented cinema. Thank you so much ನೋಡಿ sir, thank you.
okay, ಒಳ್ಳೆಯದು
Experience ಚೆನ್ನಾಗಿತ್ತು. ಅಂದರೆ ಫಿಲಮ್ಮು ನಾನು ಇದೇ ಫಸ್ಟ್ ಟೈಮ್ ನೋಡಿದ್ದು. ಅಂದರೆ ಈ ಥಿಯೇಟ್ರಲ್ಲಿ ನನ್ನ ಫಿಲಮ್ ನೋಡ್ತಾ ಇರೋದು. ತುಂಬ ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸು. ನಾನು ಇಷ್ಟು ಚೆನ್ನಾಗಿ ಮಾಡಿದೆ ಅಂತ ನನಗೆ ಗೊತ್ತಿರಲಿಲ್ಲ. ಸ್ಟಾರ್ಟಿಂಗಲ್ಲಿ ಸರ್ ಆಡಿಷನ್ ತೊಗೊಂಡಿದ್ರು. ಆ ಟೈಮಲ್ಲಿ ನನಗೆ ಈ ಕ್ಯಾರೆಕ್ಟರ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿದಾಗ, ಕತೆ ಹೇಳಿದಾಗ, ನಾನೇನು ಓ ಕ್ಯಾರೆಕ್ಟರ್ ಹಿಂಗಿದೆ, ಹೆಂಗೆ ಮಾಡಬೇಕು ಅಂತ ಫುಲ್ ತಲೆ ಕೆಡ್ಸ್ಕೊಂಡು ಕೂತಿದ್ದೆ. ಆದರೆ ಸರ್ ಯಾವಾಗ ಫಸ್ಟ್ ಶೂಟಿಂಗ್ ಕರೆದ್ರು, ಫಸ್ಟ್ ಡೇ ಶೂಟಿಂಗ್ ಕರೆದ್ರು, ಆ ಸರ್ರು ಮತ್ತು ಮ್ಯಾಮ್ ಎಲ್ಲ ಸಪೋರ್ಟ್ ಮಾಡಿದ್ದಕ್ಕೆ ತುಂಬ ಈಸಿಯಾಗಿ ಸರಳವಾಗಿ ಶೂಟಿಂಗ್ನ ಮುಗಿಸ್ಬಿಟ್ಟು ಬಂದೆ. ಚೆನ್ನಾಗಿದೆ. ಮತ್ತು ನಾನು ಒಂದು ಆ್ಯಕ್ಟಿಂಗ್ ಕ್ಲಾಸ್ಗೆ ಹೋಗ್ತಿದ್ದೆ, ಅಲ್ಲಿಂದ ಆಡಿಷನ್ ತೊಗೊಂಡಿದ್ದು. ಸೊ ಅದಕ್ಕೆ ಅಲ್ಲಿ ಉಲ್ಲಾಸ್ ಸರ್ ಅಂತ ಇದ್ದರು ಒಬ್ಬರು ಮ್ಯಾನೇಜರು, ಮತ್ತು ಸುಮನ್ ಸರ್ ಮ್ಯಾನೇಜರ್ ಅಂತಂದರೆ ನಡ್ಸೋರು, ಮತ್ತು ಸುಮನ್ ಸರ್ ಅಂತ ನಮ್ಮ ಆ್ಯಕ್ಟಿಂಗ್ ಟೀಚರ್ ಇದ್ದರು. ಅವರಿಬ್ರಿಗೂ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಅಂಬಾಲಿ ಅಕ್ಕಂಗೆ ಮತ್ತು ನವೀನ್ ಸರ್ಗೆ ಎಲ್ರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. Thank you. ನಾನಿನ್ನ ಬಿಡಲಾರೆ ಅವ್ರಿಗೆ. ಆಮೇಲೆ ಎಲ್ಲರೂ ಬಂದು ಸಿನಿಮಾನ ಥಿಯೇಟ್ರಲ್ಲೇ ನೋಡಬೇಕು ಅಂತ ಕೇಳ್ತೀನಿ.
ನಾನು ಆವಾಗಲೇ ಹೇಳ್ದಂಗೆ ನಾನು ಫಸ್ಟ್ ಶೋ, ನಾನು ಕೂಡ ಫಸ್ಟ್ ಶೋನೇ ನೋಡಿದ್ದು ನಾನು. ಇಷ್ಟೊಂದು ಅದ್ಭುತವಾಗಿ ಕ್ವಾಲಿಟಿ ಆಗಲಿ, ಮ್ಯೂಸಿಕ್ ಆಗಲಿ, DI colouring ಆಗಲಿ, ಅಷ್ಟೊಂದು ನನ್ನ ಕನಸು ಮನಸ್ಸಲ್ಲಿ ಅನ್ಕೊಂಡಿರಲಿಲ್ಲ. ಸೊ ಇಡೀ ಟೀಮ್ಗೆ, ನಮ್ಮ ಪ್ರೊಡ್ಯೂಸರ್ಗೆ ಮತ್ತು ಡೈರೆಕ್ಟರ್ಗೆ thanks ಹೇಳೋಕೆ ಇಷ್ಟಪಡ್ತೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ.
ಸರ್, ನಿಮ್ಮ ಆ್ಯಕ್ಟಿಂಗ್ನ ಮೆಚುರಿಟಿ ಆ್ಯಕ್ಟಿಂಗ್ ಅಂತ ಮೆಚ್ತಾ ಇದ್ದಾರೆ ಜನ, ಏನಂದ್ರೆ?
ಹೌದು, ಹಾಂ, ಪ್ರೀವಿಯಸ್ 3 ಸಿನಿಮಾ ಮಾಡಿದ್ದೆ ನಾನು, ಅದೊಂದು ಲವ್ ಕಾನ್ಸೆಪ್ಟಲ್ಲೇ ಇತ್ತು. ಸೊ ಈ ಒಂದು ಸಿನಿಮಾ ನನಗೆ ಫಸ್ಟ್ ಟೈಮ್ ನವೀನ್ ಅವರು ಕತೆ ಹೇಳಿದಾಗ ಒಂದು 3 ಇಯರ್ಸ್ ನರೇಷನ್ ಕೊಟ್ಟಿದ್ರು ನನಗೆ, ತೆರೆ ಮೇಲೆ ಹೇಗೆ ಹೇಗೆ ಬರುತ್ತಲ್ವ. ಸೊ ಅಷ್ಟು ಚೆನ್ನಾಗಿ ನರೇಷನ್ ಕೊಟ್ಟು ಅದು ನಂಗೆ ಗಾಢವಾಗಿ ಮೂಡಿತ್ತು ನನಗೆ ಅದು ಆ್ಯಕ್ಚುಲಿ ಹೇಳ್ಕೊಳ್ಳೋದು. ಅವಾಗಲೇ ನಾನು ಆ ಕ್ಯಾರೆಕ್ಟರ್ ಒಂದು ಫಿಕ್ಸ್ ಆಗಿಬಿಟ್ಟಿದ್ದೆ. ಸೊ ಅವರೊಂದು ಹೇಳಿದ ರೀತಿ, ನಂಗೆ ತೆಗ್ಸಿದ ರೀತಿ, ಅದು ನನಗೆ ಸಿನಿಮಾದಲ್ಲಿ ಫೇವರ್ ಆಯಿತು ಅಂತ ಅನ್ಕೊಂತೆ.
ಸರ್, ಪಾರ್ಟ್ 2 ಇದೆ, ಅದರಲ್ಲಿ ಇರ್ತೀರಾ ಹೇಗೆ ನೀವು?
ಪಾರ್ಟ್ 2 ನೋಡಿ, ನೀವು ಕೇಳಿದ ತಕ್ಷಣ ಜನ ಅನ್ನಿಸ್ತು, ಅದ್ಭುತವಾಗಿದೆ. ಪಾರ್ಟ್ 2 ನಾನು ಇರ್ತೀನಿ. ಅದು ಏನು ಸಸ್ಪೆನ್ಸು, ಯಾರು ಅದರಲ್ಲಿ ದೆವ್ವ ಆಗಿ ಬರ್ತಾರೆ, ದೆವ್ವ ಯಾರಲ್ಲಿ ಬರುತ್ತೆ ಅನ್ನೋದು ಅದೊಂದು ಸ್ವಲ್ಪ ಕಾಯ್ಬೇಕಷ್ಟೇ. ಬಟ್ ಸಿನಿಮಾ ಮತ್ತು ಸೆಕೆಂಡ್ ಪಾರ್ಟ್ ಇನ್ನೂ ಇದಕ್ಕಿಂತ ನೆಕ್ಸ್ಟ್ ಲೆವೆಲ್ ಇದೆ, ಅದು ಮಾತ್ರ ನಾನು ಪಕ್ಕ ಹೇಳಬಲ್ಲೆ.
ಇನ್ನು ಮುಂದಿನ ದಿನಗಳಲ್ಲಿ ಬರಬೇಕು ಅಂತ ಅಂದ್ಕೊಂಡಿರೋರಿಗೆ ಏನು ಹೇಳ್ತೀರಾ?
ಈಗ ನಾನು ಸುಮ್ಮನೆ ಪ್ರಮೋಷನ್ಗೋಸ್ಕರ ನಮ್ಮ ಸಿನಿಮಾ ಚೆನ್ನಾಗಿದೆ ಬಂದು ನೋಡಿ ಅಂತ ಹೇಳಿದ್ರೆ ತಪ್ಪಾಗುತ್ತೆ. ಬೀಯಿಂಗ್ ಅ ಕಲಾವಿದ, ನಿಯತ್ತಾಗಿ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದೀವಿ. ಆ ಒಂದು ಏನಂತಾರೆ, ಆ ಒಂದು ಔಟ್ಪುಟ್ಟು ಸಿನಿಮಾ ತೆರೆ ಮೇಲೆ ಚೆನ್ನಾಗಿ ಬಂದಿದೆ ಈಗ. ಆಮೇಲೆ ಮೋರ್ ದನ್ that, ಒಂದು ನೀವು ಸಿನಿಮಾ ನೋಡೋಕೆ ಬಂದರೆ ರಾಯರ್ದೊಂದು ಅದ್ಭುತವಾದ ಶಕ್ತಿ ನಿಮ್ಮಲ್ಲಿ ಪಾಸ್ ಆಗುತ್ತೆ ಅಂತ ಹೇಳಿದ್ರೆ ಪಾಸ್ ಗ್ಯಾರಂಟಿ ಆಗುತ್ತೆ. ಅದು ಮಾತ್ರ ನಾನು ತುಂಬ ಕಾನ್ಫಿಡೆಂಟು. ಆ ಒಂದು ವಿಷಯಕ್ಕಾದರೂ ನೀವು ಪ್ಲೀಸ್ ದಯವಿಟ್ಟು ನಮ್ಮ ಸಿನಿಮಾನ ನೋಡೋಕೆ ಬನ್ನಿ. ಆಮೇಲೆ ನಮ್ಮ ಇಡೀ ನಾನೇನೇ ಬಿಡಲಾರೆ ತಂಡಕ್ಕೆ ಸಪೋರ್ಟ್ ಮಾಡಿ ಅಂತ ಕೇಳಕ್ಕೆ ಇಷ್ಟಪಡ್ತೀನಿ.
Okay sir, thank you, ಒಳ್ಳೇದಾಗಲಿ.
Thank you sir, thank you so much.
ಈ ಶುಕ್ರವಾರದ ಬಗ್ಗೆ ಏನು ಹೇಳ್ತೀರಿ
ಸರ್? ಈ ಶುಕ್ರವಾರಕ್ಕೋಸ್ಕರ ಇಷ್ಟು ವರ್ಷಗಳು ಕಾದಿದ್ದೀವಿ. ಇಷ್ಟು ವರ್ಷ ಇಂಡಸ್ಟ್ರಿನಲ್ಲಿ ನಾವು ತುಂಬ ಕಷ್ಟಪಟ್ಕೊಂಡು, ಯಾಕಂದರೆ ಇದೊಂದು ಕನಸು, ಇದೊಂದು ಡೈರೆಕ್ಟರ್ ಆಗಬೇಕು, ಒಂದು ಒಳ್ಳೆ ಸಿನಿಮಾ ಮಾಡಿ ಜನಗಳಿಗೆ ಕೊಡಬೇಕು ಅನ್ನೋದು. ಈ ಶುಕ್ರವಾರ, ಯಾಕಂದರೆ ಪ್ರತಿ ಶುಕ್ರವಾರ ಎಲ್ಲರದ್ದು ಒಂದು ಟೈಮ್ ಚೇಂಜ್ ಆಗಿರುತ್ತೆ ಅಂತ ಹೇಳ್ತಾ ಇರ್ತಾರೆ. ಇವತ್ತು ನಮ್ಮ ಟೀಮ್ದು ಎಲ್ಲ ಒಂದು ಟೈಮ್ ಚೇಂಜ್ ಆಗುವಂಥ ಟೈಮ್ ಬಂದಿದೆ. ಅದು ಪ್ರೇಕ್ಷಕರಿಗೆ ಬಿಟ್ಟಿದ್ದೀವಿ. ಅದು ಈಗ ಸಿನಿಮಾ ನೋಡ್ಬಿಟ್ಟು ಎಲ್ಲರೂ ನಮಗೆ ಸಪೋರ್ಟ್ ಮಾಡಬೇಕು. ಈ ಶುಕ್ರವಾರ ತುಂಬ ಖುಷಿ ಆಗ್ತಿದೆ. ಎಲ್ಲರ ಕಡೆಯಿಂದನೂ ಸಿನಿಮಾ ನೋಡಿದವರು ಎಲ್ಲರೂ ಒಂದು ಪಾಸಿಟಿವ್ ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ, ಒಂದು ಪಾಸಿಟಿವ್ ಆಗಿ ಒಂದು ಫೀಡ್ಬ್ಯಾಕ್ ಕೊಡ್ತಾ ಇದ್ದಾರೆ. ಇದು ನಿಮ್ಮ ಕಡೆಯಿಂದ ಮಾಧ್ಯಮ ಮಿತ್ರರು ಕೇಳ್ಕೊಂತೀನಿ, ಪ್ರತಿಯೊಬ್ಬರಿಗೂ ತಲುಪಿಸುತ್ತೀರಿ, ನಮಗೆ ಸಪೋರ್ಟ್ ಮಾಡಿ. ನಮ್ಮ ಟೀಮ್ಗೆ ತುಂಬ ಎಕ್ಸೈಟ್ಮೆಂಟಲ್ಲಿ ಖುಷಿ ಆಗಿದ್ದೀವಿ ಸರ್.
ಸರ್? ಈ ಥರ ಹಾರರ್ ಸಿನಿಮಾ ಬರೋದು ಕಡಿಮೆ ಆಗಿದೆ, ಯಾಕೆ ಈ ಥರ ಧೈರ್ಯ ಮಾಡಿದ್ರಿ?
ಹೌದು ಸರ್, ಧೈರ್ಯ ಅನ್ನೋದಕ್ಕಿಂತ ಹೆಚ್ಚಾಗಿ ಅಂದರೆ ಆ ಧೈರ್ಯ ಮತ್ತು ಜವಾಬ್ದಾರಿ ಎರಡೂ ನಮ್ಮ ಸಿನಿಮಾ ಕಂಟೆಂಟು ಸರ್, ನಮ್ಮ ಸಿನಿಮಾ ಕತೆ. ಆ ಸಿನಿಮಾ ಕತೆ ಇದ್ದಿದ್ದಕ್ಕೇ ಇಷ್ಟೊಂದು ಧೈರ್ಯ ಮಾಡೋಕ್ಕಾಗಿದ್ದು. ಯಾಕಂದರೆ ಆ ಟೈಟಲು ನಾನೇನೇ ಬಿಡೋ ಟೈಟ್ಲು ಮುಂಚೆನೇ ಹೇಳ್ತಾ ಇದ್ದೀವಿ, ಅದೊಂದು ತುಂಬ ದೊಡ್ಡ ಜವಾಬ್ದಾರಿ ಅಂತ. ಆ ಟೈಟ್ಲಿಗೆ ನಾವು ಇವತ್ತು ಏನು ನ್ಯಾಯ ಕೊಟ್ಟಿದ್ದೀವಿ ಅಂತ ನಾನು ಅನ್ಕೊಂತೇನೆ. ಮತ್ತು ಇಷ್ಟು ದೊಡ್ಡ ಕ್ವಾಲಿಟಿನಲ್ಲಿ ಒಂದು ಒಳ್ಳೆ ಸ್ಟಾರ್ ಕ್ಯಾಸ್ಟ್ ಹಾಕೊಂಡು ಎಲ್ಲರೂ ಆ ಕ್ಯಾರೆಕ್ಟರ್ಗಳಿಗೆ ಒಂದು ಜೀವ ತುಂಬಿ ಒಂದು ನ್ಯಾಯ ಕೊಟ್ಟು ಎಷ್ಟು ದೊಡ್ಡ ಮಟ್ಟದಲ್ಲಿ ಒಂದು ಸಿನಿಮಾ ಮಾಡಿದ್ದೀವಿ ಅಂತಂದಾಗ ಅದು ಮೇಯ್ನು ನಮ್ಮ ಸಿನಿಮಾದು ಕತೆ ಸರ್.
ಸರ್, ಶುಕ್ರವಾರ ಆಯಿತು, ನೆಕ್ಸ್ಟ್ ಬರೋರಿಗೆ ಏನು ಹೇಳ್ತೀರಿ ಪ್ರೇಕ್ಷಕರಿಗೆ?
ಸರ್ ಖಂಡಿತ ನೆಕ್ಸ್ಟು ಬರೋ ಪ್ರೇಕ್ಷಕರು ಆರಾಮಾಗಿ ನಮ್ಮ ಸಿನಿಮಾ ನಿಮ್ಗೆ ಏನು ಎಕ್ಸ್ಪೆಕ್ಟ್ ಮಾಡ್ಕೊಂಡ್ ಬರ್ತೀರೋ ಆಡಿಯನ್ಸು ಒಂದು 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 ಲಿಮಿಟೆಡ್ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡ್ ಬಂದರೂ ಕೂಡ ಥಿಯೇಟ್ರ್ ಒಳಗಡೆ ಬಂದಮೇಲೆ ನೀವು ಎಕ್ಸ್ಪೆಕ್ಟ್ ಮಾಡದೇ ಇರ್ತಕ್ಕಂಥ ತುಂಬ ವಿಷಯಗಳು ಹೊರಗಡೆ ಬರುತ್ತೆ. ಒಂದು 5 ನಿಮಿಷ ಕೂಡ ಎಲ್ಲೂ ಬೋರ್ ಆಗದೆ ಇರೋ ರೀತಿಯಲ್ಲಿ ಸಿನಿಮಾ ನಾವು ಕಟ್ಕೊಟ್ಟಿದ್ದೀವಿ. ಅದು ನಿಮಗೂ ಎಕ್ಸ್ಪೀರಿಯನ್ಸ್ ಆಗುತ್ತೆ. ಮತ್ತು ನೀವೇನು ಎಕ್ಸ್ಪೆಕ್ಟ್ ಮಾಡೋಕ್ಕೆ ಒಂದು ವಿಜುವಲಿ ನಿಮಗೆ ಏನು ಆ ಟ್ರೀಟ್ ಕೊಡಬೇಕು, ಒಂದು 5 ನಿಮಗೆ ಒಂದು ನಿಮಿಷನೂ ಕೂಡ ಎಲ್ಲೂ ಬೋರ್ ಆಗದೆ ಇರೋ ರೀತಿ ನೀವೇ ಒಂದು 4 ಜನಕ್ಕೆ ಹೇಳೋ ಥರ ಒಂದು ಸಿನಿಮಾ ಮಾಡಿದ್ದೀವಿ. ಖಂಡಿತ ಒಂದು ಹೊಸ ಟೀಮ್ ಅಂದ್ಕೊಂಡು ನೆಗ್ಲೆಕ್ಟ್ ಮಾಡೋದು ಅಥವಾ ಇನ್ನೊಂದು ಆ ಥರ ಅಂತಲ್ಲ, ಖಂಡಿತ ನೀವೇನು ಎಕ್ಸ್ಪೆಕ್ಟ್ ಮಾಡ್ಕೊಂಡ್ ಬರ್ತೀರೋ ಅದಕ್ಕಿಂತ 100 ಪಟ್ಟು ನಾವು ಜಾಸ್ತಿ ನಿಮಗೆ ಆ ಒಂದು ಎಕ್ಸೈಟ್ಮೆಂಟು, ಆ ಥ್ರಿಲ್ಲಿಂಗ್ ಇರುತ್ತೆ ಸಿನಿಮಾದಲ್ಲಿ. ದಯವಿಟ್ಟು ಎಲ್ಲರೂ ಬಂದು ನೆಕ್ಸ್ಟ್ ಶೋಗಳಿಂದ ನೆಕ್ಸ್ಟ್ ಪ್ರತಿಯೊಬ್ಬರು ಬಂದು ಕರ್ನಾಟಕ ಜನತಾದ್ಯಂತ ನಮ್ಮ ಎಲ್ಲ ನಮ್ಮ ತಂಡಕ್ಕೆ ಪ್ರತಿಯೊಬ್ಬರು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ, ನಮ್ಮ ತಂಡಕ್ಕೆ ಬೆಂಬಲಿಸಿ ಸಿನಿಮಾ ನೋಡಿ, 4 ಬೇರೆ ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮಿಲಿಗೂ ಶೇರ್ ಮಾಡಿ. Thank you so much.